ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮ ಜೀವನದ ಅಭಿವೃದ್ಧಿ 2026ರಲ್ಲಿ ಹೇಗೆ ಆಗುತ್ತೆ, ಪರಿಪೂರ್ಣ ಮಾಹಿತಿಯನ್ನು ನೀವು ತಿಳಿದುಕೊಳ್ಬೇಕಾ? ಹಾಗಿದ್ರೆ ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ದೊರೆಯುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಕುಂಭರಾಶಿಯ ರಾಶ್ಯಾಧಿಪತಿಯಾದಂತಹ ಈ ಶನಿ ಭಗವಾನರ ಅನುಗ್ರಹ ಕೂಡ ನಿಮಗೆ ಪ್ರಾಪ್ತಿಯಾಗುತ್ತೆ. ವರ್ಷಗಳು ಕಳೀತಾ ಇದೆ, ಆದರೆ ಶನಿಯ ಕಾಟ ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಬೇಡ ಅಂದರೂ ಹೊಸ ಶತ್ರುಗಳು ಬರ್ತಿರೋದು ಯಾಕೆ? ಬಾಳಿನಲ್ಲಿ ಬರ್ತಾ ಇದ್ದಾರೆ ಅಲ್ವಾ? ಹಾಗಾಗಿ ಬದುಕಿದ್ದಾಗ ಬರಲಿಲ್ಲ, ಈಗ ಯಾಕೆ ಈ ಶನಿ ಕಾಟ? ಈ ಹಣಕಾಸು, ಮದುವೆ, ದಾಂಪತ್ಯ, ಪ್ರೀತಿ, ಪ್ರೇಮ ಸಮಸ್ಯೆಗಳು, ಜೀವನದಲ್ಲಿ ನೆಮ್ಮದಿ ಇಲ್ಲದಿರುವುದು, ಈ ವ್ಯಾಪಾರ ಅಭಿವೃದ್ಧಿ, ಮನೆಯ ವಾಸ್ತು ಹಾಗೂ ಇನ್ನಿತರ ಸಮಸ್ಯೆ ಅಲ್ವಾ? ಎಲ್ಲರಿಗೂ ಕೂಡ ಒಂದು ಮನುಷ್ಯ ಅಂದಮೇಲೆ ಈ ಥರ ಸಮಸ್ಯೆಗಳು ಇದ್ದೇ ಇರುತ್ತೆ. ಕುಂಭರಾಶಿಯವರ 2026ನೇ ಸಾಲಿನ ವರ್ಷದ ಭವಿಷ್ಯ ಯಾವ ರೀತಿ ಇದೆ, ಯಾವೆಲ್ಲ ಈ ಕೆಲಸಗಳು ಮಾಡಿದ್ರೆ ಅವ್ರಿಗೆ ಅದೃಷ್ಟ ಅನ್ನೋದು ತಂದುಕೊಡುತ್ತೆ, ಮತ್ತು ಯಾವ ಕ್ಷೇತ್ರದಲ್ಲಿ ಇರುವವರಿಗೆ ಈ ಲಾಭದಾಯಕ ಫಲಗಳಿರುತ್ತೆ ಅನ್ನೋದು ನೀವು ನೋಡಲೇಬೇಕು. ಈ ಗ್ರಹ ಸಂಚಾರ ಫಲ, ಈ ವರ್ಷ ಪೂರ್ತಿ ಇರತಕ್ಕಂತಹ ಗ್ರಹಗಳ ಸಂಚಾರ ಫಲಗಳು ಏನೇನು ಇದೆ ಅಲ್ವಾ? ಹಾಗಾಗಿ ಈ ತಿಂಗಳಿನಲ್ಲಿ ಈ ಗುರುಗ್ರಹ ಮಿಥುನ ರಾಶಿಯಿಂದ ಕಟಕ ರಾಶಿ ಪ್ರವೇಶವನ್ನು ಮಾಡ್ತಾ ಇರೋದು, ಮತ್ತು ಹಾಗೆಯೇ ಈ ಡಿಸೆಂಬರ್ ತಿಂಗಳಿನಲ್ಲಿ ಗುರುಗ್ರಹ ವಕ್ರಿಯಾಗುತ್ತೆ. ಈ ಶನಿಗ್ರಹ ವರ್ಷ ಪೂರ್ತಿ ಮೀನರಾಶಿಯಲ್ಲಿ ಇರುತ್ತೆ. ವರ್ಷದ ಪ್ರಾರಂಭದಲ್ಲಿ ಸಿಂಹರಾಶಿಯಲ್ಲಿ ಇರತಕ್ಕಂತಹ ಕೇತುಗ್ರಹ ಈ ಡಿಸೆಂಬರ್ 4, 5ನೇ ತಾರೀಕಿನಿಂದ ಈ ಕಟಕ ರಾಶಿಯ ಪ್ರವೇಶ ಮಾಡುತ್ತೆ. ವೃತ್ತಿ ಜೀವನದಲ್ಲಿ ಬಹುತೇಕ ಲಾಭದಾಯಕವಾಗಿರುತ್ತೆ. ಅಂದರೆ ಶ್ರಮಕ್ಕೆ ತಕ್ಕಂತಹ ಪ್ರತಿಫಲ ನಿಮಗೆ ಪ್ರಾಪ್ತಿಯಾಗುತ್ತೆ. ನೀವು ಏನು ಯೋಚನೆ ಮಾಡಿರ್ತೀರಿ, ನೀವು ಎಷ್ಟು ಕಷ್ಟಪಟ್ಟಿರ್ತೀರಿ, ಎಲ್ಲದಕ್ಕೂ ಕೂಡ ತಕ್ಕ ಪ್ರತಿಫಲ ಅನ್ನೋದು ಸಿಗುತ್ತೆ. ಮತ್ತು ವೃತ್ತಿ ಜೀವನದಲ್ಲಿ ಅನೇಕ ಏರಿಳಿತಗಳನ್ನು ನೀವು ಈ ಹಿಂದೆ ಬಹುತೇಕ ಸಾರಿ ನೋಡಿರ್ತೀರ. ಅದೆಲ್ಲವನ್ನ ಕೂಡ ಒಂದು ಈ ಎಕ್ಸ್ಪೀರಿಯನ್ಸ್ ಅನ್ನೋದು ಹಾಗೆ ಇಟ್ಕೊಂಡು ನೀವು ಈ ವರ್ಷ ಬರತಕ್ಕಂತಹ ಸವಾಲುಗಳನ್ನು ಎದುರಿಸಬೇಕಾಗುತ್ತೆ. ಹಣಕಾಸಿನ ಸ್ಥಿತಿ 2026ರಲ್ಲಿ ಸ್ವಲ್ಪ ಉತ್ತಮವಾಗಿರತಕ್ಕಂತಹ ವರ್ಷ ಅಂತಲೇ ಹೇಳ್ಬಹುದು.
ಈ ಹಣದ ಒಳಹರಿವು ಚೆನ್ನಾಗಿರುತ್ತೆ. ಸವಾಲುಗಳ ಮಧ್ಯೆಯೂ ಸಂಪಾದನೆ ಮಾಡಲು ಅನೇಕ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ರಾಹುವಿನ ಪ್ರಭಾವ ಇರೋದ್ರಿಂದ ಸ್ವಲ್ಪ ಅನಗತ್ಯವಾಗಿರತಕ್ಕಂತಹ ಖರ್ಚನ್ನು ಈ ರಾಹು ಮಾಡಿಸ್ತಾನೆ. ಹಾಗಾಗಿ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ದೀರ್ಘ ಅವಧಿಯ ಹೂಡಿಕೆ ಏನಾದರೂ ಮಾಡಿತ್ತು ಅಂದರೆ ಲಾಭವನ್ನು ತಂದುಕೊಡುತ್ತೆ. ಈ ಕೌಟುಂಬಿಕ ಮತ್ತು ಪ್ರೇಮ ಜೀವನವನ್ನು ನೀವು ನೋಡಿದ್ದಾಯಿತು. ಹಾಗಾಗಿ ಈ ಪ್ರೇಮಿಗಳಿಗೆ ಇದು ಉತ್ತಮ ವರ್ಷ ಅಂತಲೇ ಹೇಳಬಹುದು. ನಿಮ್ಮಿಬ್ಬರ ಸಂಬಂಧವನ್ನು ಒಂದು ಲೀಗಲ್ ಮಾಡುವಂಥದ್ದು ಅಥವಾ ಮದುವೆಯಾಗಿ ಕನ್ವರ್ಟ್ ಮಾಡತಕ್ಕಂಥದ್ದು ಗಟ್ಟಿಯಾಗಿರುವಂತಹ ಸಾಧ್ಯತೆ ಈ ವರ್ಷ ಇದೆ. ಹಾಗೆ ಸಣ್ಣ ಪುಟ್ಟ ವಿಷಯಗಳಿಗೆ ಈ ವಾದ ವಿವಾದಗಳು ಕೂಡ ಇದೆ. ಅದರ ಬಗ್ಗೆ ಒಂದು ಸ್ವಲ್ಪ ಎಚ್ಚರಿಕೆಯನ್ನು ನೀವೆಲ್ಲರೂ ವಹಿಸಬೇಕಾಗುತ್ತೆ. ವಿವಾಹದ ಬಗ್ಗೆ ಯೋಚಿಸಬೇಕಾದ್ರೆ ನಿಮ್ಮೆಲ್ಲರಿಗೂ ಕೂಡ ಅತ್ಯಂತ ಅವಿವಾಹಿತರು ಎಲ್ಲರಿಗೂ ಕೂಡ ಬಹುತೇಕ ವರ್ಷದಿಂದ ನೀವು ಯೋಚಿಸಬೇಕಾದ ವಿಷಯಗಳು ಈ 35ರಿಂದ 36 ಏನಿತ್ತು ಅಂತ ಅಂದರೂ ಕೂಡ ಈ ವರ್ಷ ವಿವಾಹ ಯೋಗ ಬರುವ ಲಕ್ಷಣಗಳು ಇದೆ. ಕೌಟುಂಬಿಕ ಜೀವನದಲ್ಲಿ ಸಾಮರಸ್ಯ ಆಗತಕ್ಕಂಥದ್ದು ಇದೆ. ಈ ಕುಟುಂಬ ಸದಸ್ಯರ ಬೆಂಬಲ ನಿಮಗಿರುತ್ತೆ. ಹಿರಿಯರ ಆರೋಗ್ಯದ ಬಗ್ಗೆ ಒಂದಷ್ಟು ಕಾಳಜಿಯನ್ನು ನೀವು ವಹಿಸಬೇಕಾಗುತ್ತೆ. ಆದರೆ ಕೆಲಸದ ಒತ್ತಡ, ಮಾನಸಿಕ ಒತ್ತಡದಿಂದ ಸ್ವಲ್ಪ ಸಮಸ್ಯೆಯನ್ನು ನೀವು ಎದುರಿಸಬಹುದು. ಸ್ವಲ್ಪ ಒಂದಷ್ಟು ಸುಸ್ತು ಅಥವಾ ದಣಿಯುವಂತಹ ಲಕ್ಷಣಗಳು ಕೂಡ ಇದೆ. ಮತ್ತು ಈ ಒಂದಷ್ಟು ನೀವು ಈ ದಿನನಿತ್ಯ ಇದನ್ನು ಅಭ್ಯಾಸ ಮಾಡ್ಕೋಬೇಕಾಗುತ್ತೆ. ಧ್ಯಾನ, ವ್ಯಾಯಾಮ ಎಲ್ಲವನ್ನ ಮಾಡಿ, ಹಾಗೆ ನಿಯಮಿತ ಆಹಾರದ ಸೇವನೆಯನ್ನು ಕೂಡ ನೀವು ಮಾಡಬೇಕಾಗುತ್ತೆ. ಒಂದಷ್ಟು ವಾಕಿಂಗ್ ಮಾಡುವಂತಹ, ನೀವು ಎಕ್ಸಸೈಜ್ ಮಾಡುವಂಥದ್ದು ಎಲ್ಲವನ್ನೂ ಕೂಡ ನೀವು ಈ ಅಭ್ಯಾಸವನ್ನು ಮಾಡಿಕೊಳ್ಬೇಕು. ಇದರಿಂದ ಲಾಭದಾಯಕವಾಗಿರುತ್ತೆ. ಈ ವರ್ಷದಲ್ಲಿ ನಿಮಗೆ ಅದೃಷ್ಟ ತರುವಂತಹ ತಿಂಗಳುಗಳು ಈ ಜನವರಿ ಮತ್ತು ಫೆಬ್ರವರಿ ತಿಂಗಳು. ಈ ವರ್ಷದ ಆರಂಭವು ಅದೃಷ್ಟವನ್ನು ತರುತ್ತೆ. ಕೆಲಸದಲ್ಲಿ ಉತ್ತಮ ಪ್ರಗತಿಯಾಗುತ್ತೆ. ಹೊಸ ಯೋಜನೆಗಳ ಆರಂಭವಾಗುತ್ತೆ. ಆರ್ಥಿಕ ಲಾಭ, ವೈಯಕ್ತಿಕವಾದಂತಹ ಲಾಭಗಳು ಕೂಡ ಆಗುತ್ತೆ. ಈ ಸಕಾರಾತ್ಮಕ ಬದಲಾವಣೆಗಳು ಕೂಡ ಈ ವರ್ಷ ನಿಮ್ಮ ಜೀವನದಲ್ಲಿ ನಡೆದರೆ ಮೇ ಮತ್ತು ಜೂನ್ ತಿಂಗಳಲ್ಲಿ ಹಣಕಾಸು ವಿಚಾರದಲ್ಲಿ ನೀವು ಸ್ವಲ್ಪ ಅದೃಷ್ಟಶಾಲಿಗಳಾಗಿರ್ತೀರ. ಹೂಡಿಕೆಗಳೆಲ್ಲವೂ ಕೂಡ ಲಾಭವನ್ನು ತಂದುಕೊಟ್ಟರೆ ಆದಾಯದ ಮೂಲಗಳು ಕೂಡ ಹೆಚ್ಚಾಗುವಂತಹ ಲಕ್ಷಣಗಳು ಈ ಸಂದರ್ಭದಲ್ಲಿ ಆಗುತ್ತೆ. ಈ ಹೊಸ ಮನೆ ಅಥವಾ ವಾಹನ ಖರೀದಿ ಯೋಗ ಈ ಒಂದು ಕುಂಭರಾಶಿಯವರಿಗೆ ಮೇ ಅಥವಾ ಜೂನ್ ತಿಂಗಳಲ್ಲಿ ಇದೆ. ಸೆಪ್ಟೆಂಬರ್ ಮತ್ತು ಈ ಅಕ್ಟೋಬರ್ ತಿಂಗಳಿನಲ್ಲಿ ನಿಮ್ಮ ವೃತ್ತಿ ಜೀವನದ ಸಂಬಂಧದ ಮೇಲೆ ಉತ್ತಮ ಫಲ ಆಗುತ್ತೆ. ಆದರೆ ಕಠಿಣ ಪರಿಶ್ರಮಕ್ಕೆ ತನ್ನ ಒಂದು ಪ್ರತಿಫಲ ಆಗುತ್ತೆ ಕೂಡ. ಇದರಿಂದ ನಿಮಗೆ ಧನಪ್ರಾಪ್ತಿಯಾಗುತ್ತೆ. ಪ್ರೀತಿ ಪಾತ್ರರೊಂದಿಗೆ ಉತ್ತಮ ಸಮಯ ಕಳೆಯುವಂತಹ ಲಕ್ಷಣಗಳು ಇದೆ. ಮುಂದಿನ ಹಂತಕ್ಕೆ ಹೋಗುವುದಕ್ಕೆ ಒಳ್ಳೆಯ ಸಮಯ. ಈ 2024 ಮತ್ತು 25ರಲ್ಲಿ ನಾವೇನೇನೋ ಯೋಜನೆಯನ್ನು ಮಾಡಿಕೊಂಡಿರ್ತೀವಿ, ಈ ಕೆಲಸ ಮಾಡಬೇಕು, ಆ ಕೆಲಸ ಮಾಡಬೇಕು ಅಂತ. ಆದರೆ ಕೊನೆಯ ಹಂತದವರೆಗೂ ಬಂದು ಹಾಳಾಗೋದಕ್ಕೆ ಮೂಲ ಕಾರಣ ಏನು ಅಂತ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಇದಕ್ಕೆ ಕಾರಣಗಳು ಕೂಡ ಇವೆ. ಆದರೆ ಇದಕ್ಕೆ ಕಾರಣ ಏನು ಅಂದರೆ ಈ ಜನಗಳ ನರದೃಷ್ಟಿ ದೋಷ ಮತ್ತು ದೈವಬಲ ಇಲ್ಲದೆ ಇರತಕ್ಕಂಥದ್ದು. ನಿಮ್ಮ ಶತ್ರುಗಳೇ ಆಗಿರಬಹುದು ಅಥವಾ ನಿಮ್ಮ ಹಿತೈಷಿಗಳು ಅಥವಾ ನಿಮ್ಮ ಕುಟುಂಬದವರು, ನಿಮ್ಮ ಒಳ್ಳೆಯದು ಬಯಸುವವರು ಅಂತ ಹೇಳಿ ನಿಮ್ಮ ಅಕ್ಕಪಕ್ಕ ಯಾರಾದರೂ ಓಡಾಡ್ತಾ ಇರ್ತಾರಲ್ಲ, ಇಂತಹ ವ್ಯಕ್ತಿಗಳಿಂದಾನೇ ಬಹುತೇಕ ತೊಂದರೆಗಳನ್ನು ನೀವು ಎದುರಿಸಬೇಕಾಗುತ್ತೆ. ಯಾಕೆಂದರೆ ಒಂದು ಕೆಲಸ ಆಗೋದಕ್ಕಿಂತ ಮುಂಚೆ ನಾವು ಹಲವಾರು ವಿಚಾರಗಳನ್ನು ಅವರ ಜೊತೆ ನಾವು ಶೇರ್ ಮಾಡ್ಕೊಂಡಿರ್ತೀವಿ, ಹಂಚಿಕೊಂಡಿರ್ತೇವೆ. ಅವರು ಒಂದು ಒಳ್ಳೆಯದಾಗಲಿ ಅಂತನೋ ಕೆಟ್ಟದ್ದಾಗಲಿ ಅಂತನೋ ಒಂದು ಈ ದೃಷ್ಟಿ ಹಾಕಿರ್ತಾರೆ, ನಮ್ಮ ಮೇಲೆ ಇಟ್ಟಿರ್ತಾರೆ. ಅದರಿಂದಾಗಿ ಅರ್ಧ ಕೆಲಸಗಳು ಹಾಳಾಗುತ್ತೆ, ನಿಂತೋಗುತ್ತೆ. ಇದಕ್ಕೆ ಪರಿಹಾರ ಏನು ಮಾಡಬೇಕು ಅಂತಾನೂ ನಾವು ನೋಡಬಹುದು. ಈ ಜೊತೆಯಲ್ಲಿ ದೈವ ಬಲ ಇಲ್ಲದೆ ಇರತಕ್ಕಂಥದ್ದು, ನಾವು ಏನು ಅಂದ್ಕೊಳ್ತೀವಿ ಮನೆಯಲ್ಲಿ, ನಮ್ಮ ಮನೆಯಲ್ಲಿ ಈ ಬಹಳ ವಿಶೇಷವಾದ ಪೂಜೆಯನ್ನು ನಾವು ಮಾಡಬೇಕು. ಮತ್ತು ಈ ವಾರಕ್ಕೊಮ್ಮೆಯಾದರೂ ನೀವು ಮನೆ ದೇವರಿಗೆ ಹೋಗಿ ಬರ್ತಾ ಇರಬೇಕಾಗುತ್ತೆ. ಈ ದೈವ ಬಲ ಚೆನ್ನಾಗಿರುತ್ತೆ ಆಗ. ಆದರೆ ಈ ನಮ್ಮ ಜಾತಕ ಬಲಿಷ್ಠವಾಗಿದ್ದಾಗ ಏನೂ ತೊಂದರೆ ಬರೋದಿಲ್ಲ. ಜಾತಕವು ಬಲಿಷ್ಠವಿಲ್ಲದಿದ್ದಾಗ, ದೈವ ಅನುಗ್ರಹವೂ ಇಲ್ಲದಿದ್ದಾಗ ಕೆಲಸ ಕಾರ್ಯಗಳು ಹಾಳಾಗುತ್ತೆ. ಅದಕ್ಕೋಸ್ಕರ ಈ ಧನ ಆಕರ್ಷಣೆ ಆಗಬೇಕು. ಇದೆಲ್ಲವೂ ನಿಮಗೆ ಆಕರ್ಷಣೆ ಆಗೋದಕ್ಕೆ ಈ ನೀಲಮಣಿ ಅನ್ನೋ ಈ ಹರಳನ್ನು ನೀವು ಧರಿಸೋದ್ರಿಂದ ನಿಮಗೆ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಚಿನ್ನದ್ದೇ ಹಾಕಬೇಕು ಅಂತ ಏನಿಲ್ಲ, ನೀವು ಬೆಳ್ಳಿದಾದರೂ ನೀವು ಕೈನಲ್ಲಿ ಉಂಗುರವನ್ನು ಆದಷ್ಟು ಧರಿಸಿ. ವಿಶೇಷವಾಗಿ ಧನವನ್ನು ಆಕರ್ಷಣೆ ಮಾಡುತ್ತೆ, ಹಾಗೆ ಇನ್ನೊಂದು ಧನವನ್ನು ಉಳಿಸಿಕೊಳ್ಳೋದಕ್ಕೆ ಸಹಾಯ ಅನ್ನೋದು ಮಾಡುತ್ತೆ. ಮತ್ತು ಹೊಸ ಹೊಸ ಅವಕಾಶಗಳನ್ನು ಕೊಡುತ್ತೆ. ಈ ದೃಷ್ಟಿ ದೋಷದಿಂದ ಪರಿಹಾರ ಆಗುತ್ತೆ. ಮತ್ತು ಮಾಟ ಮಂತ್ರ ಸಮಸ್ಯೆಯನ್ನು ನಿವಾರಣೆ ಮಾಡಿಕೊಳ್ಳಬಹುದು. ಈ ನರದೃಷ್ಟಿಯಿಂದ ಕಾಪಾಡುತ್ತೆ ನಿಮಗೆ. ಅಷ್ಟೊಂದು ಶಕ್ತಿ ಇರುತ್ತೆ ಈ ಬೆಳ್ಳಿ ಉಂಗುರಕ್ಕೆ, ಅದ್ಭುತ ಶಕ್ತಿ ಅಂತಲೇ ಅನ್ನಬಹುದು. ಈ ದೈವಬಲ ಹೆಚ್ಚಿಸಲಿಕ್ಕೆ ಎಲ್ಲದಕ್ಕೂ ಕೂಡ ಇದು ಸಹಾಯ ಅನ್ನೋದು ಮಾಡುತ್ತೆ. ಇದನ್ನು ನೀವು ಧರಿಸೋದ್ರಿಂದ 100ಕ್ಕೆ 100ರಷ್ಟು ಅದ್ಭುತ ಶುಭ ಫಲಗಳು ಅನ್ನೋದು ನಿಮಗೆ ಜೀವನದಲ್ಲಿ ಸಿಗ್ತಾ ಹೋಗುತ್ತೆ.
ಈ ಕುಂಭರಾಶಿಯವರು ಮಾಡಬೇಕಾಗಿರುವ ಪರಿಹಾರಗಳು ಏನಪ್ಪ ಅಂತಂದರೆ, ಕುಂಭರಾಶಿಯ ರಾಶ್ಯಾಧಿಪತಿ ಬಂದು ಶನಿ ಭಗವಾನರು ಆಗಿರೋದ್ರಿಂದ ನೀವು ಸ್ವಲ್ಪ ಸಾಡೆ ಸಾತು ಕೂಡ ಇರೋದ್ರಿಂದ ನೀವೆಲ್ಲರೂ ಶನಿವಾರದ ದಿವಸ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಭೇಟಿಯನ್ನು ಕೊಟ್ಟು ಬನ್ನಿ. ಹಾಗೆ ಹನುಮಾನ್ ಚಾಲೀಸವನ್ನು ಕೂಡ ಓದೋದು ಉತ್ತಮ ಫಲವನ್ನು ಕೊಡುತ್ತೆ. ರಾಹು ಕೇತುಗಳ ಪ್ರಭಾವ ಸ್ವಲ್ಪ ಕಮ್ಮಿಯಾಗಲಿಕ್ಕೆ ಗಣಪತಿಯ ಪೂಜೆಯನ್ನು ಮಾಡಿ. ಸಂಕಷ್ಟಹರ ಚತುರ್ಥಿ ಅಥವಾ ಈ ಸಂಕಷ್ಟಹರ ಗಣಪತಿಯ ಆರಾಧನೆಯನ್ನು ಮಾಡಿ, ಲಾಭದಾಯಕ ಫಲಗಳನ್ನು ನಿಮಗೆ ಕೊಡುತ್ತೆ. ನೀವು ಅಂದುಕೊಂಡ ಕೆಲಸ ಕಾರ್ಯಗಳೆಲ್ಲವೂ 2026ರಲ್ಲಿ ಅಂದುಕೊಂಡಂತೆ ಆಗಿ ಉತ್ತಮ ಫಲಗಳೆಲ್ಲವೂ ನಿಮಗೆ ಸಿಗ್ತಾ ಹೋಗುತ್ತೆ, ಧನ ಪ್ರಾಪ್ತಿಯಾಗುತ್ತೆ. ಈ ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ನೀವು ನಿಮಗೆ ಸಾಧ್ಯ ಆದರೆ ಈ ವೀಳ್ಯದೆಲೆ ಹಾರವನ್ನು ದೇವರಿಗೆ ಅರ್ಪಿಸೋದ್ರಿಂದ ಮತ್ತು ಈ ಅಲ್ಲಿ ಇಟ್ಟಿರುವ ಈ ಕೇಸರಿ ತಿಲಕ, ಕೇಸರಿ ಕುಂಕುಮವನ್ನು ತಗೊಂಡು ಬಂದು ಮನೆಯಲ್ಲಿ ಯಾರ್ಯಾರು ಇರ್ತೀರ ಎಲ್ಲರೂ ಕೂಡ ದಿನನಿತ್ಯ ಹಣೆಗೆ ಹಚ್ಕೊಳ್ಳೋದ್ರಿಂದ ನಿಮಗೆ ಎಂಥ ಕಷ್ಟಗಳಿಂದ ಇದ್ರೂ, ಎಷ್ಟು ಸಾಲ ಬಾಧೆಗಳು ಇದ್ರೂ ಕೂಡ ನೀವು ಅದರಿಂದ ಹೊರಗಡೆ ಬರ್ತೀರ. ಹಾಗಾಗಿ ನೀವು ಆದಷ್ಟು ಈ ಶುಭ ಶನಿವಾರದಂದು ಹನುಮನ ದೇವಸ್ಥಾನಕ್ಕೆ ಹೋಗಿ ನೀವು ವೀಳ್ಯದೆಲೆ ಹಾರ ಮತ್ತು ಈ ಕೇಸರಿಯನ್ನು ನೀವು ತಗೊಂಡು ಬನ್ನಿ. ವೀಳ್ಯದೆಲೆ ಹಾರ ಕೊಟ್ಬಿಟ್ಟು ಹನುಮನಿಗೆ ಒಂದು ಈ ಪ್ರಸಾದವನ್ನು ಮಾಡಿಸಿ. ಜೀವನದಲ್ಲಿ ಅಭಿವೃದ್ಧಿ ಅನ್ನೋದು ಕಾಣ್ತಾ ಹೋಗ್ತೀರಾ. ಯಾವುದೇ ಕೆಲಸ ತುಂಬ ವರ್ಷಗಳಿಂದ ಆ ಕೆಲಸದಲ್ಲಿ ಯಶಸ್ಸು ಅನ್ನೋದು ಸಿಗ್ತಾ ಇರಲ್ಲ, ಲಾಭ ಅನ್ನೋದು ದೊರಕ್ತಾ ಇರಲ್ಲ, ಮನೆಯಲ್ಲಿ ನೆಮ್ಮದಿ ಇರಲ್ಲ. ಹಾಗಾಗಿ ಎಲ್ಲ ಕೆಲಸದಲ್ಲಿ ನಿಮಗೆ ಕುಂಠಿತ ಆಗ್ತಾ ಇರುತ್ತೆ. ಆ ಕೆಲಸಗಳೇ ನಿಂತು ಹೋಗಿದ್ದ ಕೆಲಸಗಳೆಲ್ಲವೂ ಕೂಡ ನಿಮಗೆ ಅಭಿವೃದ್ಧಿ ಕಾಣ್ತಾ ಹೋಗುತ್ತೆ. ಮತ್ತು ಮಕ್ಕಳ ವಿದ್ಯಾಭ್ಯಾಸದಲ್ಲೂ ಏಳಿಗೆ ಅನ್ನೋದು ಕಾಣ್ತೀರಾ. ಶುಭ ಶನಿವಾರದಂದು ಈ ಶನಿ ಭಗವಾನರ ದೇವಸ್ಥಾನಕ್ಕೆ ಹೋಗಿ, ದೇವಾಲಯಕ್ಕೆ ಹೋಗಿ ಅಲ್ಲೂ ಸಹ ತೈಲಾಭಿಷೇಕವನ್ನು ಮಾಡಿಸಿ. ಅಭಿವೃದ್ಧಿ ಅನ್ನೋದು ಕಾಣ್ತಾ ಹೋಗ್ತೀರಾ, ಏಳಿಗೆ ಅನ್ನೋದು ಆಗ್ತಾ ಹೋಗುತ್ತೆ. ಎಳ್ಳಿನ ದೀಪಗಳನ್ನು ಹಚ್ಚಿ, ಹಾಗೆ ಎಳ್ಳಿನಿಂದ ಮಾಡಿದ ಸಿಹಿ ತಿಂಡಿಗಳನ್ನು ಹಂಚಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.